ಶತ್ರು ಉಚ್ಚಾಟನಾ ಪ್ರಯೋಗ ಅಂದರೆ ಕೆಲವೊಂದು ಸಾಕಷ್ಟು ಪ್ರಯೋಗ ಮಾಡಿ ವಿಫಲ ಆಗಿರೋ ಅಂಥವ್ರು, ಅಂದರೆ ನಾವು ಎಷ್ಟೊಂದು ಪ್ರಯೋಗ ಮಾಡ್ತೀವಿ, ನಮಗೆ ಯಾವುದು ಫೀಡ್ಬ್ಯಾಕ್ ಸಿಗ್ತಾ ಇಲ್ಲ, ಅಂದರೆ ರಿಸಲ್ಟ್ ಬರ್ತಾ ಇಲ್ಲ ಶತ್ರು ಉಚ್ಚಾಟನಾ ಪ್ರಯೋಗಗಳಲ್ಲಿ ಅನ್ನೋ ಅಂಥವ್ರು ನೋಡಿ ಇದನ್ನು ಇದನ್ನು ಕರೆಕ್ಟಾಗಿ ಇದನ್ನ ಫಾಲೋಅಪ್ ಮಾಡ್ಕೊಳ್ಳಿ. ಇದು ಭಾಳ ಮಹಿಮೆ ಉಳ್ಳ ಅಂಥ ಒಂದು ಸಸ್ಯ ಇದನ್ನು ಮಯೂರ್ಶಿಕೆ ಅಂತ. ಇದು ಭಾಳ ಪರಾಕ್ರಮವಾಗಿ ಪ್ರಯೋಗಗಳಲ್ಲಿ ಇದು ಯಶಸ್ವಿ ಮಾಡುತ್ತೆ. ಪಣ ತೊಟ್ಟು ನಿಂತು ಇದು ಕೆಲಸ ಮಾಡುತ್ತೆ. ಅಂದರೆ ನೀವು ಸರಿಯಾದ ನಕ್ಷತ್ರದಲ್ಲಿ ತರಬೇಕು ಇದನ್ನು. ಇದು ಉಚ್ಚಾಟನೆ ಪ್ರಯೋಗ ಆಗಿರೋದ್ರಿಂದ ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಮಂತ್ರ ಹೇಳಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಇದೊಂದು ತಾಂತ್ರಿಕ ಪ್ರಯೋಗ ಇದು, ಯಾರು ಬೇಕಾದ್ರೂ ಇದನ್ನ ಪ್ರಯೋಗ ಮಾಡ್ಬೋದು. ಅಂದರೆ ಶ್ರಮ ಪಡಬೇಕು ಅಷ್ಟೇ, ಹೆದರಬಾರ್ದು. ಧೈರ್ಯವಾಗಿ ಮಾಡಿದ್ರೆ ಇದರಲ್ಲಿ ಯಶಸ್ವಿ ಆಗ್ಬೋದು. ಭಾಳ ಚಮತ್ಕಾರಿಕವಾಗಿರೋಂಥ ನಿಮಗೆ ಫೀಡ್ಬ್ಯಾಕ್ ಸಿಕ್ಕುತ್ತೆ, ರಿಸಲ್ಟ್ ಸಿಕ್ಕುತ್ತೆ ಒಂದು ಮೂರು ನಾಲ್ಕು ದಿವಸ ಅಥವಾ ಒಂದು ಹದಿನೈದು ದಿವಸದಲ್ಲೆಲ್ಲ. ಉಚ್ಚಾಟನೆ ಪ್ರಯೋಗ ಇದು, ಶತ್ರು ಉಚ್ಚಾಟನಾ ಪ್ರಯೋಗ, ಶತ್ರುನಾಶದ ಪ್ರಯೋಗ. ಅಂದರೆ ಇದನ್ನು ನೀವು ಕಾಡಲ್ಲಿ, ಇಲ್ಲಾಂದರೆ ಯಾವ್ದಾರ ಪಾಳು ಬಿದ್ದಿರೋ ಕೋಟೆ, ಅಂದರೆ ರಾಜರು ಮಹಾರಾಜರು ಎಲ್ಲ ಆಳಿ ಆಳ್ವಿಕೆ ನಡೆಸಿ ಅವರೆಲ್ಲ ಬಿಟ್ಟು ಹೋಗಿರೋಂಥ ಜಾಗ ಪಾಳು ಕೋಟೆಗಳಲ್ಲಿ ಇದನ್ನು ಸಾಯಂಕಾಲದ ಹೊತ್ತಲ್ಲಿ ತೆಗಿಬೇಕು. ಆ ಅಮಾವಾಸ್ಯೆ, ಭಾನುವಾರದ ಅಮಾವಾಸ್ಯೆ, ಗುರುವಾರದ ಅಮಾವಾಸ್ಯೆ ಅಂಥ ದಿನಗಳಲ್ಲಿ ಇದನ್ನು ನಿಮಂತ್ರಣ ಎಂಬ ನಿಯಮ ಪಾಲಿಸಿ ಇದನ್ನು ತಗೊಬೇಕು. ಇದಕ್ಕೆ ನೀರು ಹಾಕಿದ್ರೂ ಸಾಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ನೀರು ಹಾಕಿ ವಿಘ್ನೇಶ್ವರನ ಮಂತ್ರ ಪಠಿಸಿ ಇಂಥ ಕಾರ್ಯಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ, ನಮ್ಮ ಕಾರ್ಯ ಯಶಸ್ವಿ ಆಗಬೇಕು ಅಂಥೇಳಿ ತೆಗೆದು ಇದನ್ನು ಮಡಿಕೋಬೇಕು. ತಗೊಂಡು ಇದನ್ನು ಒಣಗಿಸ್ಕೊಬೇಕು ಚೆನ್ನಾಗಿ. ಇದನ್ನು ಚೆನ್ನಾಗಿ ಒಣಗಿಸಿ ಇದನ್ನು ಹುಲ್ಲಂಗೆ ಹುಲ್ಗರಿಕೆ ಹಂಗೆ ಚೆನ್ನಾಗಿ ಮಾಡ್ಕೋಬೇಕು, ಜಾಸ್ತಿ ತಗೋಬೇಕು. ನಂತರ ಇದೆಲ್ಲ ತಗೊಂಡ್ಮೇಲೆ ನೀವು ಏನು ಮಾಡಬೇಕು ಅಂದರೆ, ಯಾಕೆಂದರೆ ಈ ಪ್ರಯೋಗ ನೋಡಿ ಸಾರಿ ಸಾರಿ ಹೇಳೋದು, ಇದಕ್ಕೆ ಯಾವುದೇ ರೀತಿ ಮಂತ್ರ ಬೇಕಾಗೇ ಇಲ್ಲ. ಇದು ಬರೀ ಒಂದು ತಂತ್ರ ಇದು, ಆಯಿತಾ. ಶ್ರಮ ಒಂದು ಇದರಲ್ಲಿ ಪ್ರಮುಖವಾಗಿ ಬೇಕಾಗಿರುತ್ತೆ. ಈ ರೀತಿ ಮಯೂರ ಶಿಕೆನ ನಿಮ್ಮ ಸ್ವಾಧೀನಕ್ಕೆ ನೀವು ಒಳ್ಳೆ ಅಮಾವಾಸ್ಯೆ ಗ್ರಹಣ ಕಾಲದಲ್ಲಿ ಇದನ್ನು ತಗೊಂಬಿಟ್ರೆ ರಾತ್ರಿ ಹೊತ್ತಲ್ಲಿ ತಗೋಬೇಕು, ಬೆಳಗ್ಗೆ ಹೊತ್ತು ನಿಮಂತ್ರಣ ಕೊಡಬೇಕು, ರಾತ್ರಿ ಹೊತ್ತು ಇದನ್ನು ತಗೋಬೇಕು ಸ್ವಾಧೀನಕ್ಕೆ. ತಗೊಂಡು ಜಾಸ್ತಿ ತಗೋಬೇಕು, ಕಮ್ಮಿ ಆಗಲ್ಲ. ಈ ಥರ ಜಾಸ್ತಿ ತಂದು ಮಡಿಕೊಂಡಾಗ ಇದು ಪುಕ್ಕ ನೋಡಿದ್ದೀರಾ, ಇದು ಇದು ಪಕ್ಷಿನ ಕೆಡುಕು ಗುಬ್ಬಿ ಅಂತ ಕರೀತಾರೆ, ಕೆಡುಕು ಗುಬ್ಬಚ್ಚಿ ಅಂತ ಕರೀತಾರೆ ಒಂದು. ಅದನ್ನು ಕೆಲವೊಂದು ಕಡೆ ಬುಲ್ಬುಲ್ ಪಕ್ಷಿ ಅಂತಲೂ ಕರೀತಾರೆ. ಅದಕ್ಕೆ ಬಾಲ ಹಿಂದೆ ಅಡಿನಲ್ಲಿ ಹಿಂಗೆ ಸೀಳ್ಕೊಂಡಿರುತ್ತೆ, ಹಾರ್ಟ್ ಶೇಪ್, ಲವ್ ಶೇಪಲ್ಲಿರುತ್ತೆ. ಅದನ್ನು ಕೆಡ್ಕನ್ ಗುಬ್ಬಿ ಅಂತ ಕರೀತಾರೆ. ಅದು ಕೆಲವೊಂದು ಹಸು, ಕೋಣ, ಎಮ್ಮೆ ಅಂಥದ್ರದ್ದು ಕೊಂಬು ಮೇಲೆ ಹೋಗಿ ಕೂತ್ಕೊಂಡ ತಕ್ಷಣ ಕೊಂಬು ಪಟಕ್ ಅಂತ ಮುರಿದೋಯ್ತದೆ, ಏನಾರ ಒಂದು ಎಡವಟ್ಟಾಗ್ಬಿಡುತ್ತೆ. ಆ ಥರ ಪಕ್ಷಿ ಅದು ಕೆಡಕು ಗುಬ್ಬಿ ಅಂತ. ಆ ರೀತಿ ಕೆಡಕು ಗುಬ್ಬಿನ ಎಲ್ಲಾರ ಸಹಜವಾಗಿ ಸತ್ತು ಬಿದ್ದಿರೋದು ಅಥವಾ ಇದನ್ನು ನೀವೇ ಎಲ್ಲಾರ ನೋಡ್ಕೊಂಡು ಕ್ಯಾಟಿಬಿಲಲ್ಲಿ ಹೊಡೆದು ಒಂದು ಕಪ್ಪು ಗುಬ್ಬಚ್ಚಿನ ತಗೊಂಬರ್ಬೇಕಾಯ್ತದೆ.
ಕೆಡಕು ಗುಬ್ಬಿ ಅಂತಲೇ ಕರೀತಾರೆ. ಇದು ಡ್ರೈ ಲ್ಯಾಂಡಲ್ಲಿ ಜಾಸ್ತಿ ಹಾರಾಡ್ತಾ ಇರುತ್ತೆ. ಅದರದ್ದು ಪುಕ್ಕ ಎಲ್ಲ ತಗೊಂಬಂದ್ರೆ ಏನೂ ಆಗಲ್ಲ ಕೆಲಸ ಇದರಲ್ಲಿ. ಅದನ್ನು ತರಬೇಕಾಗತ್ತೆ, ಅದು ಪೂರ್ತಿ ಅವಶೇಷ, ಪೂರ್ತಿ ಬಾಡಿ ಸಮೇತ. ಸಹಜವಾಗಿ ಸತ್ತು ಬಿದ್ದಿದ್ರು ಸರಿ, ಅಥವಾ ನೀವೇ ಅದಕ್ಕೆ ಬಲ ಪ್ರಯೋಗ ಮಾಡಿ ಬಲಿ ಹೊಡಿಬೋದು ಈ ಪ್ರಯೋಗದಲ್ಲಿ. ಇದಕ್ಕೆಲ್ಲ ಏನು ಯಾವುದು ಏನು ಗೊತ್ತಾಗಲ್ಲ ಇದು. ಐತೆ, ಇದು ಕೆಡಕು ಗುಬ್ಬಿ ಅಂತ. ಇದು ಎಲ್ಲೂ ಸೇರೋದು ಇಲ್ಲ, ಏನೂ ಇಲ್ಲ. ಇದು ಇದು ಏಕಾಂಗಿಯಾಗಿರುತ್ತೆ ಇದು ಕೆಲವೊಂದು ಕಡೆ. ಇದನ್ನು ಬೇಟೆಯಾಡಿ ತರಬೇಕಾಗುತ್ತೆ. ಅದನ್ನ ಬೇಟೆಯಾಡಿ ತಗೊಂಬಂದು ಈ ರೀತಿ ಮಯೂರ್ ಶಿಕೆಯಲ್ಲಿ ಸುಟ್ಬಿಡಬೇಕು. ಸುಟ್ಟು ಪೂರ್ತಿ ಕಪ್ಪು ಭಸ್ಮ ಮಾಡಬೇಕು. ಭಸ್ಮ ಮಾಡಿದ್ಮೇಲೆ ಅದನ್ನು ಅಗಸೆ ಎಣ್ಣೆ ಅಗಸೆ ಎಣ್ಣೆಯಲ್ಲಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕೊಂಡು ಅದನ್ನು ಕಲಸಿ ನೀವು ಕಪ್ ಮಾಡಿ ಮಡಿಕೊಂಡ್ರೆ, ಇದನ್ನು ಆ ಕಪ್ಪನ್ನ ನೀವು ಯಾವ ಜಾಗಕ್ಕೆ ನೀವು ಬಳಿತೀರ ಆ ಜಾಗದಲ್ಲಿ ಅನಾಹುತಗಳು ಶುರು ಆಗುತ್ತೆ. ನೀವು ಯಾವ್ದಾರ ವೆಹಿಕಲ್ಗೆ ಮೆತ್ತಿದ್ರೆ ವೆಹಿಕಲಲ್ಲಿ ಏನಾರ ಅನಾಹುತಗಳಾಗುತ್ತೆ. ನಿಮಗೆ ಯಾರ್ಯಾರು ಶತ್ರುಗಳು ಎದುರಾಳಿಗಳಿರ್ತಾರೆ ಅವಳುಗಳಿಗೆ ಇದನ್ನ ಬಳದ್ರೆ ಸಾಕು. ಈ ಕಪ್ಪನ್ನ ಇವೆರಡನ್ನೂ ಹಾಕಿ ಸುಟ್ಟು ಮಾಡಿರ್ತೀರಲ್ಲ, ಕೆಡಗುಬ್ಬಿ ನಂತರ ಮಯೂರ್ ಶಿಕೆ ಸುಟ್ಟು ಮಾಡಿರೋ ಕಪ್ಪಲ್ಲಿ ಎಲ್ಲಾರ ತೆಗೆದು ಯಾರಿಗಾರ ಹಿಂಗೆ ಬಳದ್ರೆ ಅಲ್ಲಿ ಅನಾಹುತಗಳು ಶುರು ಮಾಡಿಬಿಡ್ತವೆ. ಅಂದರೆ ನೀವು ಕಾಯಬೇಕು, ಅಂಬ್ಲಿ ಅರ್ಧ ಗಂಟೆ ಕಾಯಬೇಕು, ಬಿಸಿ ಅಂಬ್ಲಿ ಕುಡಿಯೋಕ್ಕಾಗಲ್ಲ. ಹಾಗಾಗಿ ಸಮಾಧಾನವಾಗಿ ಪ್ರಯೋಗ ಮಾಡಬೇಕು. ಆವಾಗ ಇದರದ್ದು ನಿಮಗೆ ಫೀಡ್ಬ್ಯಾಕ್ ಸಿಕ್ಕುತ್ತೆ. ಇದೇ ಇದಕ್ಕೆ ಯಾವುದೇ ರೀತಿ ಮಂತ್ರದ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮಗೆ ಮಂತ್ರ ಗಿಂತ್ರ ಎಲ್ಲ ನಿಮಗೆ ಚೆನ್ನಾಗಿ ಬಾಯ್ಪಾಠ ಆಗಿದೆ ಬಂದಿದೆ ಅಂದರೆ ಅದನ್ನು ಕೂಡ ಇದರಲ್ಲಿ ಪ್ರಯೋಗ ಮಾಡ್ಬೋದು. ಆಯಿತಾ, ಅಷ್ಟೇ. ಇದು ಕೆಡಕನ ಗುಬ್ಬಿ ಅಂತ ಇದು ನಿಮಗೆ ಸಿಗ್ತದೆ. ಜಂಗಲ್ ಪ್ರದೇಶಗಳಲ್ಲಿ, ಹೊಲಗಾಡಲ್ಲಿ ಇವು ಸಿಕ್ಕೇ ಸಿಗ್ತವೆ. ಸಹಜವಾಗಿ ಸತ್ತು ಬಿದ್ದಿರೋವು ಸಿಕ್ಕೇ ಸಿಗ್ತವೆ. ಸಿಕ್ಕಲಿಲ್ಲ ಅಂದರೆ ಪ್ರಯೋಗ ಮಾಡಬೇಕು ಇದ್ರ ಮೇಲೆ ಇವಾಗ ಅಂತಂದಾಗ ಇದನ್ನು ಕ್ಯಾಟಿಬಿಲ್ಲಲ್ಲಿ ಹೊಡೆದು ತಗೋಬೋದು, ಏನು ತೊಂದರೆ ಏನಿಲ್ಲ, ಬೇಕಾದಷ್ಟು ಇರ್ತವೆ. ಬೇ ಇದು ಇವತ್ತಿನ ದಿವಸ ಟ್ರೆಂಡ್ ಇದೆ, ನಡೀತಾ ಇರೋದು ಇದೇ ಪ್ರಯೋಗ ಜಾಸ್ತಿ. ಇದು ಆ ರೀತಿ ಪ್ರಯೋಗ ಇದು. ಯಾರು ಬೇಕಾದ್ರೂ ಮಾಡಿ, ಆಸಕ್ತಿ ಇದ್ದವರು.